ನಿರುಪಯುಕ್ತ ಅಂತ ಅನಿಸ್ಕೊಂಡು ಈ ಗೋಶಾಲೆಗೆ ತಂದು ಬಿಟ್ಟಂತಹ ಗೋವುಗಳಿದು.
ಹ್ಮ್ ಅದಲ್ಲದೆ ಕಸಾಯಖಾನೆ ಹೋಗ್ತಿತ್ತು.
ಇಂತಹ ಗೋವುಗಳನ್ನು ಕಸಾಯಖಾನೆ ಹೋಗ್ತಾ ಇತ್ತು ಅಥವಾ ಇನ್ನೇನೋ ಆಗ್ತಿತ್ತು, ಬಿಡಾಡಿ ಆಗ್ತಿತ್ತು. ಬೆಳಗಿಂದ ಸಾಯಂಕಾಲವರೆಗೆ ಮೇಯ್ತದೆ.
ಅರೆ ಮೂರು ಕಾಲಲ್ಲಿ.
ಆ ಯಾವಾಗ ಆ ಗರ್ಭವತಿ ಆಯ್ತಾ ಕರುವಿಗೆ ಹಾಲು ಉತ್ಪಾದನೆ ಆಗ್ಬೇಕಲ್ಲ, ಆಗ ಅದು ಒಂದೊಂದೇ ಹೆಜ್ಜೆ ಇಡ್ತಾ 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 ಬೆಳಗಿಂದ ಸಾಯಂಕಾಲವರೆಗೆ ಮಳೆಗಾಲದಲ್ಲಿ ಮೆನ್ಕೊಂಡು ಬರ್ತಾ ಇತ್ತು.
ಹಾಂ
ಈಗಲೂ ಈಗಲೂ ಕೂಡ ಸ್ವಾವಲಂಬಿ ಬದುಕನ್ನು ಕಟ್ಕೊಂಡಿದೆ. ಇದರಿಂದ ಮನುಷ್ಯ ಕಲಿಬೇಕಾದ ತುಂಬ ಇದೆ ಸರ್. ಗರ್ಭವತಿ ಆದಾಗ ಅಪಘಾತಕ್ಕೀಡಾಗಿ ಆಮೇಲೆ ಪವಾಡ ಸದೃಶ, ದೇವರ ಅನುಗ್ರಹವೋ ಗೊತ್ತಿಲ್ಲ, ಅದರ ಆಯುಷ್ಯ ಗಟ್ಟಿ ಇತ್ತೋ ಗೊತ್ತಿಲ್ಲ, ಮಲೆನಾಡು ಗಿಡ್ಡ ಇಲ್ಲಿ ಬಂತು.
ಹ್ಞೂ ಮಲೆನಾಡು ಗಿಡ್ಡ.
ಇಲ್ಲಿ ಬಂದಮೇಲೆ ಮತ್ತೆ ಈಗ ನಾಲ್ಕೈದು ಕರ ಹಾಕಿದೆ.
ಹ್ಞೂ
ಗೋ ಸಂಕುಲದ ಇಡೀ ಗೋ ಸಂಕುಲದ ಪ್ರತೀಕವಾಗಿ ಈ ಕಾಮಧೇನು ಪೂಜೆಯನ್ನು ನಾವು ಪ್ರತಿನಿತ್ಯ ಮಾಡ್ತೇವೆ. ಇದು ಗರ್ಭಗುಡಿಯಲ್ಲ, ಎಲ್ಲಾ ಸಮಾಜದವರು ಸಕಲ ಇಷ್ಟಾರ್ಥವನ್ನ ಇಲ್ಲಿ ತೋಡ್ಕೊಂಡ್ರೆ ನಂಬಿ ಬಂದ ಗೋಭಕ್ತರಿಗೆ ಇಷ್ಟಾರ್ಥವನ್ನ ಇದು ಈಡೇರಿಸ್ತದೆ ಹೇಳುವುದು ನಮ್ಮ ಪ್ರತೀತಿ. ಇಲ್ಲಿ ಇದು ನಮ್ಮ ಗೋಮೇಧ ಭವನ. ಗೋಮೇಧ ಅಂದ್ರೆ ಸಗಣಿ ಅಂತ ಅರ್ಥ. ಈ ಸಗಣಿಯನ್ನು ನಾವು ಎತ್ ನೋಡಿ ಗೋಶಾಲೆ ಅಂತ ಎತ್ತರದ ಮಟ್ಟದಲ್ಲಿ ಇಟ್ಟಿದ್ದೇವೆ. ಈಗ ಎಷ್ಟೋ ಕಡೆ ಗೊಬ್ಬರ ಕುಳಿ ಅಂತ ಹೇಳ್ತೇವೆ ನೀವು, ಆದರೆ ಗೊಬ್ಬರ ಕುಳಿ ಅಲ್ಲ, ಇದು ನಿಜವಾಗಿ ಸಗಣಿನೇ ನಿಜವಾದ ಆಧಾರ ಎಲ್ಲದಕ್ಕೂ.
ಹೌದೌದು ಹೌದು.
ಭೂಮಿಗೆ ಅನ್ನ ಕೊಡುವಂಥದ್ದು ಗೋವು, ಗೋಮಾತೆ. ಬರೀ ನಮ್ಮ ನಮಗೊಂದೇ ಅಲ್ಲ, ನಮಗೊಂದೇ ಹಾಲು ಕೊಡೋದಿಲ್ಲ, ಬದಲಾಗಿ ಭೂಮಿಗೆ ಈ ಸಗಣಿಯಿಂದ ಎಲ್ಲ ಎಲ್ಲ ಬೆಳೆಗಳಿಗಾಗಲಿ ಇಡೀ ಭೂಮಿಗೆ ಫಲವತ್ತಾಗಬೇಕು ಅಂದ್ರೆ ಇಂಥ ಸಗಣಿ ಬೇಕು.
ಆಮೇಲೆ ಈಗ ನಾವು ಬೆಂಗಳೂರಲ್ಲೆಲ್ಲ ಎಚ್ ಎಫ್ ಅಂದೆಲ್ಲ ನೋಡ್ತೇವಲ್ಲ, ಅಥವಾ ನಾನು ಗುಂಡ್ಲುಪೇಟೆಯಲ್ಲಿ ಜಮೀನು ಮಾಡಿದ್ದೆ, ಆವಾಗಲೂ ಗೊಬ್ಬರ ಅಂದರೆ ಎಚ್ ಎಫ್ ಇಂದೆ.
ಹೌದು ಹೌದು
ಆ ಗೊಬ್ಬರ ತಂದು ಹಾಕಿದ್ರೆ ಎರಡು ಮೂರು ದಿನ ಮೂಗು ಕಟ್ಕೊಂಡು ಓಡಾಡಬೇಕು, ಅಷ್ಟು ವಾಸನೆ.
ಹೌದು ಸರ್, ಹೌದು, ಕರೆಕ್ಟ್,
ನೋಡಿ ಇಲ್ಲಿ ಇಷ್ಟು ಹೊತ್ತು ನಿಂತಿದ್ದೇವೆ, ಇದು ಪರಿಮಳ. ಇದು ಇಲ್ಲಿ ನೋಡಿ, ಇದು ಯಾವ ಇದು ಇಲ್ಲ ನೋಡಿ, ಇಲ್ಲಿ
ಹೌದು ಸರ್, ಖರೆ.
ಸಗಣಿ ಅಂತಲೇ ಗೊತ್ತಾಗೋದಿಲ್ಲ ಅಷ್ಟರ ಮಟ್ಟಿಗೆ. ಇದನ್ನೆಲ್ಲ ಯಾವುದಕ್ಕೆಲ್ಲ ಬಳಸ್ತೀರಿ?
ಇದು ಗೋಮಯ ಉಂಡೆ ಅಂತ ಹೇಳಿ.
ಹ್ಞೂ
ಇದರ ಉದ್ದೇಶ ಏನಂದ್ರೆ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಈ ಗೋಮಯ ಉಂಡೆ ಅಥವಾ ಇನ್ನೊಂದು ಬೆರಣಿ ಅಂತ ಹೇಳ್ತೇವೆ, ಬೆರಣಿಯ ಮತ್ತೊಂದು ರೂಪ ಅಷ್ಟೇ.
ಹ್ಞೂ ಗೊತ್ತಾಯ್ತು.
ಇದನ್ನ ಇದೆ ಇಟ್ಟರೆ ಸಗಣಿಯಾದೆ ತೊಟ್ಟಿದರೆ ಕುರುಳಾದೆ ನೀನಾರಿಗ ನೀನಾರಿಗಾದೆವು ಎಲೆಮಾನವ ಹೇಳಿದಾಗೆ ಈ ಸಗಣಿಯಿಂದ, ಈ ಗೋಮಯ ಉಂಡೆಯಿಂದ ಈ ದೇಶಿ ತಳಿ ತುಪ್ಪದ ಜೊತೆ ಧಾರ್ಮಿಕ ಈ ಹೋಮ ಹೋನೆಗಳಲ್ಲಿ ಬಳಸೋದ್ರಿಂದ ಇಡೀ ವಾತಾವರಣ ಶುದ್ಧ ಆಗ್ತದೆ.
ಹ್ಞೂ ಹೌದು.
ಹಾಗಾಗಿ ಧಾರ್ಮಿಕ ಪರಂಪರೆ ಕೂಡ ಈ ಗೋವು ಆಧಾರಿತ ಉತ್ಪನ್ನಗಳನ್ನೇ ಬಳಸ್ಕೊಂಡಿದೆ. ಆದರೆ ಇವತ್ತು ಅದನ್ನು ಕೂಡ ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ.
ಹ್ಞೂ ಈಗ ಗಣಹೋಮಕ್ಕೆಲ್ಲ ಲಿಸ್ಟ್ ಕೊಡುವಾಗ ಇವರು ಈ ಲಿಸ್ಟ್ ಕೊಡ್ಬೋದಲ್ಲ ಅಲ್ವಾ?
ಹಾಗಾಗಿ ಇವತ್ತಿನ ಈ ಕರೆಕ್ಟ್ ಕರೆ ಇವತ್ತಿನ ವೈದಿಕರಿಗೆ ಈ ಮುಖಾಂತರ, ಈ ಮಾಧ್ಯಮದ ಮುಖಾಂತರ ನನ್ನ ವಿನಂತಿ ಇಷ್ಟೇ, ನೀವು ನೀವು ನಡೆಸುವಂತಹ ಎಲ್ಲ ಧಾರ್ಮಿಕ ವಿಧಿವಿಧಾನಗಳಲ್ಲಿ ಒಂದೊಂದು ಎರಡೆರಡು ಬೆರಣಿಗಳನ್ನು ಬಳಸಿ, ಎರಡೆರಡು ಗೋಮಯ ಉಂಡೆಗಳನ್ನು ಬಳಸಿ.
ಮತ್ತೆ ಗಣಹೋಮಕ್ಕೆ ಬೆರಳನ್ನೇ ಬೆರಣಿ ಬಳಸಿದರೆ, ಹೋಮ ಹವನಗಳಿಗೆ ಬೆರಳಿ ಬಳಸಿದರೆ ಶಾಸ್ತ್ರೋಕ್ತವಾಗಿ ಅದು ಬಹಳ ಶ್ರೇಷ್ಠ ಅಂತ ಹೇಳ್ತಾರೆ.
ಖರೆ ಶಾಸ್ತ್ರಕ್ಕೂ ಒಂದೇ ಅಲ್ಲ, ವೈಜ್ಞಾನಿಕವಾಗೂ ಅದು ಶ್ರೇಷ್ಠ ಅಂತ.
ಹಾ ಹೌದು.
ಹಾಗಾಗಿ ಒಂದು ಗೋಮಯ ಉಂಡೆ ಗೋವಿನ ಒಂದೊತ್ತಿನ ಆಹಾರ ಆಗ್ಬೋದು, ಒಂದು ಸಣ್ಣ ಗೋವಿನ ಆಹಾರ ಆಗ್ಬೋದು.
ಹೌದು,
ಹಾಗಾಗಿ ಈ ಮೂಲಕ, ಈ ಮಾಧ್ಯಮದ ಮೂಲಕ ವೈದಿಕ ಪರಂಪರೆಗೆ ನಾನು ಬೇಡಿಕೊಳ್ಳೋದಷ್ಟೇ, ಆದಷ್ಟು ಈ ಥರ ಬೆರಣಿ ಗೋಮಯ ಉಂಡೆಗಳಿಗೆ ನೀವು ಹೆಚ್ಚಿನ ಮಹತ್ವ ಮಹತ್ವ ಕೊಡಬೇಕು, ಆದ್ಯತೆ ಕೊಡಿ.
ಹೆಚ್ಚಿನ ಮಹತ್ವ ಕೊಡಿ, ಆದ್ಯತೆ ಕೊಡಿ.
ನೀವು ಮತ್ತೆ ಎಲ್ಲ ಕಡೆ ಹೇಳಬೇಕು.
ಕರೆಕ್ಟು. ಯಾಕೆಂದರೆ ಹಲಸಕ್ಕಿಂತ ಇದು ಶ್ರೇಷ್ಠ ಅಂತ ಪಾರಂಪರಿಕವಾಗಿ ಹೇಳ್ತಾರೆ.
ಖರೆ ಖರೆ, ಹೌದು. ಹಾಗೆ ಮುಂದೆ ಹೋಗೋಣ. ಗೋಶಾಲೆಯ ಕೊನೆಯ ಕೊಟ್ಟಿಗೆಯಲ್ಲಿ ನಾವಿದ್ದೇವೆ.
ಹ್ಞೂ
ಇದೆಲ್ಲ ಸಾಕ್ಲಿಕ್ಕಾಗದೆ ವಯಸ್ಸಾದಾಗ ನಿರುಪಯುಕ್ತ ಅಂತ ಅನಿಸ್ಕೊಂಡು ಈ ಗೋಶಾಲೆಗೆ ತಂದು ಬಿಟ್ಟಂತಹ ಗೋವುಗಳಿದು.
ಹ್ಞೂ ಹ್ಞೂ ಅದಲ್ಲದೆ ಕಸಾಯಖಾನೆ ಹೋಗ್ತಿತ್ತು.
ಇಂತಹ ಗೋವುಗಳನ್ನು ಕಸಾಯಖಾನೆಗೆ ಹೋಗ್ತಾ ಇತ್ತು ಅಥವಾ ಇನ್ನೇನೋ ಆಗ್ತಿತ್ತು, ಬಿಡಾಡಿ ಆಗ್ತಿತ್ತು.
ಹಾಂ,
ಬಿಡಾಡಿ ಆದ ನಂತರ ಮತ್ತೆ ಏನೋ ಆಗ್ತಿತ್ತು, ಅಪಘಾತಕ್ಕೋ ಅಥವಾ ಕಸಾಯಖಾನೆಗೋ ಹೋಗ್ತಾ ಇತ್ತು.
ಹೌದು.
ಆದರೆ ಇವತ್ತು ಆರಾಮಾಗಿ ಇಲ್ಲಿ ಬಂದು ಒಂದು ಎಂಟತ್ತು ವರ್ಷ ಆಯ್ತು, ಈಗ ಬದುಕಿನ ಕೊನೆಯ ಘಟ್ಟವನ್ನು ಕಳೀತಾ ಇದ್ದಾರೆ.
ಹ್ಞೂ
ಹಾಗೆ ಮತ್ತೊಂದು ಆಕಳಿನ ಕತೆ ಹೇಳಲೇಬೇಕು. ಈ ಆಕಳು ಹುಟ್ಟು ಕುರುಡಾದಂತಹ ಆಕಳು.
ಹ್ಞೂ
ಇದರ ಕಣ್ಣು ಇದಕ್ಕೆ ಕತ್ತಲೆ ಆಗ್ಬೋದು ಜಗತ್ತು, ಆದರೆ ಗೋಶಾಲೆಗೆ ಬೆಳಕನ್ನು ನೀಡಿದೆ. ಹೇಗೆ ಅಂದರೆ, ಕಳೆದ ಎರಡು ವರ್ಷದ ಹಿಂದೆ ಕರ ಹಾಕುವಾಗ ಆಕಳು ಸತ್ತೋಯ್ತು.
ಹ್ಞೂ
ಆ ಕರುವಿಗೆ ಹಾಲಿರಲಿಲ್ಲ.
ಹ್ಞೂ
ಅದೇ ಸಮಯದಲ್ಲಿ ಇದೊಂದು ಕರುವಿಗೆ ಜನ್ಮ ನೀಡಿತ್ತು. ಆ ಸಮಯದಲ್ಲಿ ಎರಡೂ ಕರಕ್ಕೆ ಹಾಲನ್ನು ಕೊಟ್ಟಿದೆ.
ಹ್ಞೂ
ಈಗ ನಾವು ಮುಟ್ಲಿಕ್ಕೆ ಹೋದ್ರೆ ಗೊತ್ತಾಗ್ತದೆ ಅದು ಗೊತ್ತಾಗ್ತದೆ, ಆದರೆ ಮುಂದೆ ಏನೂ ಕಾಣೋದಿಲ್ಲ.
ಹ್ಞೂ ಹ್ಞೂ
ಆದರೆ ಆ ಎರಡು ಕರ ಹಾಲು ಕುಡಿಯುವಾಗಲೂ ಕೂಡ ಅದು ಸುಮ್ಮನೆ ಇರ್ತಾಯಿತ್ತು.
ಹ್ಞೂ ಹ್ಞೂ
ಈ ಆಕಳಿನ ಶ್ರೇಷ್ಠತೆ ಇದು.
ಕರೆಕ್ಟ್.
ಹಾಗೆ ಗೋಶಾಲೆಯ ಮತ್ತೊಂದು ಗೋವಿನ ಇನ್ನೊಂದು ಕರುಣಾಜನಕ ಕಥೆಯನ್ನು ನಾವು ನಿಮಗೆ ನಿಮಗೆ ಹೇಳಲೇಬೇಕು. ಇದರ ಹೆಸರು ಬಸವಿ. ಆದರೆ ಇದು ಬಸವಿಯಾಗಿರಲಿಲ್ಲ.
ಹ್ಞೂ
ಹಾಲು ಕೊಡೋದಿಲ್ಲ ಹೇಳುವ ಒಂದು ಕಾರಣಕ್ಕೆ ಒಬ್ಬ ರೈತರೊಬ್ಬರು ಬಿಡಾಡಿ ಮಾಡಿದ್ರು. ಕುಮಟಾದ ಹೆದ್ದಾರಿಯಲ್ಲಿ ಬಿಡಾಡಿ ಮಾಡಿ ಸ್ವಾವಲಂಬಿ ಬದುಕನ್ನು ಕಟ್ಕೊಳ್ತು. ಅಕಸ್ಮಾತ್ ಬೀಡಾಡಿ ಮಾಡಿದ್ರೂ ಕೂಡ ಯಾರೊಬ್ಬರ ಅವಲಂಬನೆ ಇಲ್ಲದೆ ಬಿದ್ದ ಕಸ ಕಡ್ಡಿಗಳನ್ನು ಹೆಕ್ಕಿ ಜೀವನ ನಡೆಸ್ತು. ಒಂದು ದಿನ ಮಧ್ಯರಾತ್ರಿನೋ ಯಾವುದೋ ಒಂದು ಸಮಯದಲ್ಲಿ ವೇಗದೂತ ವಾಹನ ಒಂದು ಜಪ್ಪಿ ಕಾಲು ಛಿದ್ರ ಆಯಿತು, ರಕ್ತದ ಹೋಕಳಿನೇ ಆಯಿತು.
ಹ್ಞೂ
ಆಗ ಈ ಗೋರಕ್ಷಕರ ಪಡೆ ಒಂದು ಏನು ಮಾಡಬೇಕು ಹೇಳಿದಾಗ ನಮ್ಮ ಗೋ ಬ್ಯಾಂಕ್ ನೆನಪಾಗಿ ಗೋಶಾಲೆಗೆ ತಗೊಬಂದರು. ಅದರ ಶುಶ್ರೂಷೆಯನ್ನು ಮಾಡಿ ಇವತ್ತು ಆರಾಮಾಗಿ ಜೀವನ ಮಾಡ್ತಾ ಇದೆ. ಕಳೆದ ಆರು ವರ್ಷದಿಂದ ಇಲ್ಲಿ ಜೀವನ ನಡೆಸ್ತಾ ಇದೆ. ಮೂರು ಕರುವಿಗೆ ಜನ್ಮ ನೀಡಿದೆ.
ಹ್ಞೂ
ಮತ್ತು ಇದರದ್ದು ಇನ್ನೊಂದು ಹೋರಾಟದ ಬದುಕು ಹೇಗಿದೆ ಅಂದರೆ, ಬೆಳಗಿಂದ ಸಾಯಂಕಾಲವರೆಗೆ ಮೇಯ್ತದೆ.
ಅರೆ, ಮೂರು ಕಾಲಲ್ಲೇ.
ಆ ಯಾವಾಗ ಆ ಗರ್ಭವತಿ ಆಯ್ತಾ ಕರುವಿಗೆ ಹಾಲು ಉತ್ಪಾದನೆ ಆಗಬೇಕಲ್ಲ, ಆಗ ಅದು ಒಂದೊಂದೇ ಹೆಜ್ಜೆ ಇಡ್ತಾ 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 ಬೆಳಗಿಂದ ಸಾಯಂಕಾಲವರೆಗೆ ಮಳೆಗಾಲದಲ್ಲಿ ಮೆನ್ಕೊಂಡು ಬರ್ತಾ ಇತ್ತು.
ಹಾಂ,
ಈಗಲೂ ಈಗಲೂ ಕೂಡ ಸ್ವಾವಲಂಬಿ ಬದುಕನ್ನು ಕಟ್ಕೊಂಡಿದೆ. ಇದರಿಂದ ಮನುಷ್ಯ ಕಲಿಬೇಕಾದ ತುಂಬ ಇದೆ ಸರ್.
ಎರಡೂ ಕಾಲು ಸಮಸ್ಯೆ,
ಒಂದು ಸಣ್ಣ ಕಷ್ಟ ಬಂದಾಗ ಆಕಾಶನೇ ಕೆಳಗೆ ಬಿದ್ದವರ ಥರ ಆತ್ಮಹತ್ಯೆ ಮಾಡ್ಕೊಂಡವರಿದ್ದಾರೆ.
ಆತ್ಮಹತ್ಯೆ ಮಾಡ್ಕೊಳ್ತಾರೆ.
ಆದರೆ ಈ ಗೋವು ನಮಗೆ ಎಲ್ಲರ ಅಂದರೆ ಎಲ್ಲರ ಬದುಕಿನಲ್ಲಿ ಬಸವಿ ಬಂದು ಹೋಗ್ತಾಳೆ, ಈಗ ಮತ್ತೆ ಗಬ್ಬಿದ್ದಾಳೆ.
ಹೌದು. ಈಗ ಮತ್ತೆ ಬಸರಿ.
ಹಾಗಾಗಿ ಇದು ಈ ಗೋವಿನ ಸಾಹಸಮಯ ಕಥೆಯನ್ನು ನಾನು ಬರೆದಿದ್ದೇನೆ, ಅದನ್ನು ನಿಮ್ಮೊಂದಿಗೆ ಎಲ್ಲ ಹಂಚ್ಕೊಳ್ತೇನೆ, ಎಲ್ಲ ಎಲ್ಲ ಓದ್ಬೋದು.
ಹ್ಞೂ
ಹಾಗೆ ಇನ್ನೊಂದು ಆಕಳು,
ಹ್ಞೂ
ಇದರ ಭಾಗವನ್ನು ನೋಡಿ, ಸೊಂಟದ ಭಾಗ ಸೊಂಟದ ಭಾಗನೇ ತಿರುಗಿದೆ.
ಸೊಂಟವೇ ಇಲ್ಲ ಇದಕ್ಕೆ, ಅಂದರೆ ಇದು ಆಕ್ಸಿಡೆಂಟ್ ಆದ್ದು.
ಆಕ್ಸಿಡೆಂಟ್ ಆಗುವಾಗ ಗರ್ಭವತಿ ಇದು, ಗರ್ಭವತಿ ಆದಾಗ ಅಪಘಾತಕ್ಕೀಡಾಗಿ ಆಮೇಲೆ ಪವಾಡ ಸದೃಶ, ದೇವರ ಅನುಗ್ರಹವೋ ಗೊತ್ತಿಲ್ಲ, ಅದರ ಆಯುಷ್ಯ ಗಟ್ಟಿ ಇತ್ತೋ ಗೊತ್ತಿಲ್ಲ, ಮಲೆನಾಡು ಗಿಡ್ಡ ಇಲ್ಲಿ ಬಂತು.
ಹಾಂ. ಹ್ಞೂ ಮಲೆನಾಡು ಗಿಡ್ಡ.
ಇಲ್ಲಿ ಬಂದಮೇಲೆ ಮತ್ತೆ ಈಗ ನಾಲ್ಕೈದು ಕರ ಹಾಕಿದೆ.
ಹ್ಞೂ
ಆ ಕರ ತೆಗೆಯುವಾಗ ತುಂಬ ಕಷ್ಟ, ಒಂದು ತಾಸು ಬೇಕು ನಮಗೆ ತೆಗಿಲಿಕ್ಕೆ.
ಅಲ್ಲ.
ಈ ಸೊಂಟದ ಭಾಗ ಮತ್ತು ಗರ್ಭಕೋಶ ಆ ಎಲುಬು ಎಲುಬು ಕೂಡ್ಬಿಟ್ಟಿದೆ ಅಲ್ಲಿ. ಹಾಗಾಗಿ ಕರುವನ್ನು ನಾವು ಕೈ ಹಾಕಿ ಬಹಳ ನರಕಯತ್ನ ಆಗ್ತದೆ. ಆದರೂ ಕೂಡ ಒಂದು ಮೂರ್ನಾಲ್ಕು ಕರ ಆಯಿತು, ಸುರಕ್ಷಿತವಾಗಿದ್ದಾರೆ, ಆರಾಮ್ ಮೇಯ್ತದೆ.
ಹ್ಞೂ
ಸೊಂಟದ ಭಾಗ ನೋಡಿ ಹೇಗಿದೆ ಅಂತ, ಕಮಾನ್ ಹಾಗೆ ಆಗಿದೆ.
ಹ್ಞೂ
ಹಾಗಾಗಿ ಇಂತಹ ಎಷ್ಟೋ ಗೋವುಗಳು ಇಲ್ಲಿ ಗೋಸೇವೆ ಪಡೆದು ಆಮೇಲೆ ಮಣ್ಣಾಗಿದ್ದೂ ಇದೆ. ಕೆಲವು ಗೋವುಗಳನ್ನು ನಾವು ಇಲ್ಲಿ ಮಾಡ್ತಾ ಇದ್ದೇವೆ.
ಅಯ್ಯೋ, ಅದಕ್ಕೆ ಆ ಕಾಲು ಸಮಸ್ಯೆ, ಈ ಕಾಲು ಇಲ್ಲ.
ಹೌದು, ಇಲ್ಲಿವರೆಗೆ ಸರ್ ಸುಮಾರು ಈಗ ಸದ್ಯ ನಮ್ಮ ಹತ್ರ ಒಂದು ಹದಿನೈದು ಗೋವುಗಳು ಈ ಥರದ ಇದೆ.
ಹ್ಞೂ
ಆಕ್ಸಿಡೆಂಟ್ ಆಗಿದ್ದು, ಅಂಗ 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 ಊನಾಗಿದ್ದು, ಅದು ಮೊನ್ನೆ ಬಂತು ಸರ್ ಆಕ್ಸಿಡೆಂಟ್ ಆಗಿದ್ದು.
ಅದಕ್ಕೇನೋ ಆಗಿದೆ ಕಾಲು. ಹಾಂ.
ಕಾಲು ಅಟ್ಟೆ ಕೂಡ ಛಿದ್ರ ಆಗಿಬಿಟ್ಟಿದೆ, ಕಾಲಿನ ಅಟ್ಟೆನೇ ಚೂರಾಗಿದೆ. ಇದು ಇಲ್ಲೇ ಮೂರೂರಿನಲ್ಲಿ ಆಗಿದ್ದಂತಹ ಆಕ್ಸಿಡೆಂಟ್ ಇದು. ಕಾಲು ಚೂರಾಗ್ಬಿಟ್ಟಿತ್ತು ಕಟ್ಟೆ ಅಟ್ಟೆ, ಅದನ್ನು ಈಗ ಇಲ್ಲಿ ತಂದು ಶುಶ್ರೂಷೆ ಮಾಡ್ತಾ ಇದ್ದೇವೆ.
ಹ್ಞೂ
ಗೋಶಾಲೆಯ ಮತ್ತೊಂದು ಮಾದರಿ ವ್ಯವಸ್ಥೆಯ ಬಗ್ಗೆ ನಾವು ನಿಮ್ಮೊಂದಿಗೆ ಇವತ್ತು ಹಂಚಿಕೊಳ್ತಾ ಇದ್ದೇವೆ. ಇಲ್ಲಿ ಇಬ್ಬನಿಯ ಹಾಗೆ ನೀವು ಕಾಣ್ತಿರ್ಬೋದು. ಇದರ ಉದ್ದೇಶ ಏನಂದರೆ, ಬಿಸಿಲಿನ ತಾಪ ಈ ಸುಡು ಬೇಸಿಗೆಯಲ್ಲಿ ನಲವತ್ತಕ್ಕೂ ಹೆಚ್ಚಿನ ತಾಪಮಾನ ಬರ್ತದೆ. ಮತ್ತು ಹೌದು, ಮತ್ತು ಇವತ್ತಿನ ಜಾಗತಿಕ ತಾಪಮಾನ ದಿನೇ ದಿನ ಏರ್ತಾ ಇದೆ ಸರ್.
ಮತ್ತು ಮೇಲಾಗಿದ್ದು ಶೀಟ್ ಇದೆಯಲ್ಲ. ಹೌದು,
ಹಳೆ ಕಾಲದ ಬೇಸಿಗೆಗೂ ಈ ಕಾಲದ ಬೇಸಿಗೆಗೂ ತುಂಬ ವ್ಯತ್ಯಾಸ ಇದೆ.
ವ್ಯತ್ಯಾಸ.
ಮತ್ತು ಈ ಶೀಟ್ ಹೇಳುವಂಥದ್ದು ತುಂಬ ಡಬಲ್ ಆಗ್ತದೆ, ವಾತಾವರಣದ ಸೆಕೆ ಉಷ್ಣಾಂಶ ಇನ್ನೂ ಜಾಸ್ತಿ ಆಗ್ತದೆ. ಅದಕ್ಕೋಸ್ಕರ ಇಲ್ಲಿ ಬಂದಂತಹ ಆಗಮಿಸಿದಂತಹ ಶ್ರೀಮತಿ ಅಪರ್ಣಾ ಭಟ್ ಮತ್ತು ಶ್ರೀ ಗಣಪತಿ ಹೆಗಡೆ ಇರುವುದು ಅಮೇರಿಕದಲ್ಲಿ. ಆದರೆ ಇಲ್ಲಿ ಭೇಟಿ ಕೊಟ್ಟಾಗ ಈ ವ್ಯವಸ್ಥೆಯನ್ನು ನೋಡಿ ಗೋವುಗಳಿಗೆ ತಂಪಾಗಬೇಕು, ಗೋವುಗಳ ಒಡಲು ತಂಪಾಗಬೇಕು ಹೇಳುವ ಕಾರಣದಿಂದ ಒಂದು ಮಿಸ್ಟಿಂಗ್ ಸಿಸ್ಟಮನ್ನು ಪೂರ್ತಿ ಪ್ರಾಯೋಜಕತ್ವ ವಹಿಸಿ ಈ ಒಂದು ಕೊಟ್ಟಿಗೆಗೆ ಮಾಡಿಕೊಟ್ಟಿದ್ದಾರೆ. ಬಹುಶಃ ಇದು ಈ ಇತ್ತೀಚಿನ ಈ ಗೋಶಾಲೆಯಲ್ಲಿ ಯಾರೂ ಮಾಡಿಲ್ಲ. ಇದು ನಾ ತಿಳಿದ ಮಟ್ಟಿಗೆ ಈ ಸಿಸ್ಟಮನ್ನು ಎಲ್ಲೂ ಮಾಡಿಲ್ಲ, ನಮ್ಮ ಗೋಶಾಲೆಯಲ್ಲಿ ಮಾಡಿದ್ದೇವೆ. ಇದನ್ನು ನಾವು ಸಾಮಾಜಿಕ ಜಾಲತಾಣದಲ್ಲಿ ಹಾಕಿದ್ವಿ. ತುಂಬ ರಾಜ್ಯಾದ್ಯಂತ ಗೋಶಾಲೆಗಳ ಫೋನ್ಗಳು ಬಂತು, ನಾವು ಮಾಡ್ತೇವೆ, ಇದು ಹೇಗೆ ಮಾಡೋದು, ಎಷ್ಟು ಖರ್ಚು ಬರ್ತದೆ ಎಲ್ಲ ಕೇಳಿದ್ದಾರೆ. ಹಾಗಾಗಿ ಮುಂದಿನ ಪ್ರಾಯೋಜಕರು ಸಿಕ್ಕಿದ್ರೆ ಈಗ ಮುಂದಿನ ಕೊಟ್ಟಿಗೆಗೂ ಕೂಡ ನಾವು ಮಾಡುವ
ಈ ಥರ ಶೀಟಿನ ಕೊಟ್ಟಿಗೆ ಎಷ್ಟಿದೆ ಇನ್ನು?
ಇನ್ನೊಂದು ಮೂರು ಕೊಟ್ಟಿಗೆ ಇದೆ. ಈಗಾಗಲೇ ಮತ್ತೊಬ್ಬರು ದಾನಿಗಳು ಸಿಕ್ಕಿದ್ದಾರೆ, ಆ ಕೊಟ್ಟಿಗೆ ನಾವು ಮಾಡಿಕೊಡ್ತೇವೆ ಅಂತ ಹೇಳಿದ್ದಾರೆ. ಹಾಗೆ ಶ್ರೀಯುತ ಭರತ್ ಭಂಡಾರ್ಕರ್ ಕೂಡ ಹೇಳಿದ್ದಾರೆ, ಈ ಇದರ ಈ ವ್ಯವಸ್ಥೆಯನ್ನು ಮೆಚ್ಚಿ ಇಲೆಕ್ಟ್ರಾನಿಕ್ ಮಿಸ್ಟಿಂಗ್ ಸಿಸ್ಟಮ್ ಇದು ಒಂದು ಎಚ್ ಪಿ ಪಂಪ್ನ ಮೂಲಕ ಹೈ ಪ್ರೆಷರಲ್ಲಿ ಬಂದಂಥ ನೀರನ್ನು ಇಬ್ಬನಿಯಾಗಿ ಪರಿವರ್ತನೆ ಮಾಡ್ತದೆ.
ಇದು ಹಾಕಿದಾಗ ದನಗಳು ಖುಷಿ ಆಗ್ತಾ ಇದೆಯಾ?
ತುಂಬ ಖುಷಿ ಆಗ್ತಾ ಇದೆ. ಮತ್ತು ತಡಿಲಾರದಂಥ ಸೆಕೆ ಇದೆ. ಹನ್ನೆರಡು ಗಂಟೆ ಟೈಮ್ನಲ್ಲಿ ನೆತ್ತಿಯ ಮೇಲಿರುವ ಸೂರ್ಯ ಅಷ್ಟು ಉಷ್ಣ, ವಾತಾವರಣದ ಉಷ್ಣಾಂಶ ಜಾಸ್ತಿ ಆಗ್ತಾ ಇದೆ.
ಹ್ಞೂ
ಹಾಗಾಗಿ ಈ ಒಂದು ಪ ಇಬ್ಬನಿ ವ್ಯವಸ್ಥೆ ಗೋವುಗಳಿಗೆ ಅತ್ಯಂತ ಹಿತಕರ ಅಂತ ಅವರೇ ಅದನ್ನು ಫೈಂಡ್ ಮಾಡಿ ವಿದೇಶದಲ್ಲೂ ಕೂಡ ಗೋಶಾಲೆಯಲ್ಲಿ ಈ ಥರ ಮಾಡ್ತಾರಂತೆ.
ಹ್ಞೂ ಹ್ಞೂ
ಈ ಕಡೆ ಯಾರೂ ಮಾಡೋ ಮಾಡ್ತಾ ಇಲ್ಲ. ಆದರೆ ವಿದೇಶದಲ್ಲಿ ಮಾಡಿದಂಥ ರೀತಿಯನ್ನು ನೋಡಿ ಆ ಅಮೇರಿಕದ ತುದಿಯಲ್ಲಿದ್ದರೂ ಕೂಡ ನಮ್ಮ ಗೋಶಾಲೆಗೆ ಈ ನೆರವನ್ನು ಕೊಟ್ಟಿದ್ದಾರೆ. ಈ ಮಾಧ್ಯಮದ ಮೂಲಕ ಇಂತಹ ಅಪರ್ಣಾ ಭಟ್ ಮತ್ತು ಶ್ರೀಯುತ ಗಣಪತಿ ಹೆಗಡೆಯವರಂಥ ಕುಟುಂಬ ಆರಾಮಾಗಿರಬೇಕು ಹೇಳೋದು ನಮ್ಮ ಆಶಯ.
ಹೌದಪ್ಪ, ಹೌದು, ಓಕೆ.
ಇವತ್ತು ಭಾರತೀಯ ಗೋ ಬ್ಯಾಂಕ್ ಹೊಸಾಡ್ ಎಲ್ಲ ಕಡೆ ಪರಿಚಯ ಆಗ್ತಾ ಇದೆ. ಆದರೆ ಇವತ್ತು ನಮ್ಮ ಬಿ ಗಣಪತಿಯವರು ಕೇವಲ ಗೋ ಬ್ಯಾಂಕ್ ಒಂದೇ ಅಲ್ಲ, ಗೋ ಬ್ಯಾಂಕ್ನ ಗೋಪಾಲಕರನ್ನು ಕೂಡ ಪರಿಚಯ ಮಾಡ್ತಾ ಇದ್ದಾರೆ. ಯಾಕೆಂದರೆ ಗೋಶಾಲೆ ನಡಿಬೇಕು ಅಂತ ಹೇಳಿದ್ರೆ ಇಂತಹ ಗೋಪಾಲಕರಿಂದ ಮಾತ್ರ ಸಾಧ್ಯ. ಯಾಕೆಂದರೆ ನಾವು ಎಷ್ಟೋ ಕಾರ್ಮಿಕರನ್ನು ನೋಡ್ತೇವೆ, ಕಾರ್ಮಿಕರಿಗೂ ಗೋಪಾಲಕರಿಗೂ ಹೆಚ್ಚು ಕಡಿಮೆ ಇದೆ. ಗೋಪಾಲನೆ ಮಾಡುವಾಗ ಅಂತರಂಗದಲ್ಲಿ ಗೋಪ್ರೀತಿ ಇರಬೇಕಾಗ್ತದೆ. ಅಂಥ ಕೆಲಸವನ್ನು ಭಾಳ ಶ್ರದ್ಧೆಯಿಂದ ಮಾಡ್ತಾ ಇದ್ದಾರೆ. ಇಲ್ಲಿ ಹಾಲಕ್ಕಿ ಸಮಾಜ ಇದೆ ಮುಖ್ಯವಾಗಿ. ಹಾಗೆ ಶಿರಾಳಕೊಪ್ಪದ ನಾಲ್ಕು ಹುಡುಗರಿದ್ದಾರೆ. ಇವರು ಕಾಲೇಜು ವಿದ್ಯಾಭ್ಯಾಸವನ್ನು ಮುಗಿಸಿ ಇಲ್ಲಿ ಬಂದು ಕೆಲಸ ಮಾಡ್ತಾ ಇದ್ದಾರೆ. ಹಾಗೆ ನಮ್ಮ ಸ್ಟಾಫ್ ಸಿಬ್ಬಂದಿಯಾಗಿ ರೂಪೇಶ್ ಗೌಡ ಬಿ ಕಾಮನ್ನು ಮುಗಿಸಿ ಇಲ್ಲಿ ಕೆಲಸವನ್ನು ಮಾಡ್ತಾ ಇದ್ದಾನೆ. ಹಾಗೆ ಮತ್ತೊಬ್ಬರು ತೇಜಸ್ವಿನಿ ಅಂತೇಳಿ, ಇವರು ಹುಲಿಯಪ್ಪ ಗೌಡ ಅಂತೇಳಿ ಇಲ್ಲೇ ಸ್ಥಳೀಯ ಲೋಕಲ್ನವರು.
ಇಲ್ಲಿಂದ ಒಬ್ಬೊಬ್ಬರೇ ಪರಿಚಯ ಮಾಡು.
ಹಾಗೆ ಮತ್ತೊಬ್ಬರು ಇವರ ಹೆಸರು ಕೂಡ ಹುಲಿಯಪ್ಪ ಹೇಳೆ. ಹಾಗೆ ಮಂಜು ಶಿರಾಳಕೊಪ್ಪ, ಧನರಾಜ್ ಶಿರಾಳಕೊಪ್ಪ, ಹಾಗೆ ರೂಪೇಶ್ ಗೌಡ ಇವರೇ ನಮ್ಮ ಸ್ಟಾಫ್ ಸಿಬ್ಬಂದಿ. ಇಲ್ಲಿ ಬಿ ಕಾಮನ್ನು ಮುಗಿಸಿ ಈಗ ಕೆಲಸವನ್ನು ಮಾಡ್ತಾ ಇದ್ದಾರೆ. ಹಾಗೆ ಮತ್ತೊಬ್ಬ ಸುನೀಲ್ ಶಿರಾಳಕೊಪ್ಪ ಮತ್ತು ಅಶೋಕ್ ಶಿರಾಳಕೊಪ್ಪ, ಇವರು ಸಹೋದರರು. ಇಲ್ಲಿ ಬಂದು ಬೆಳಗ್ಗೆ ಐದು ಗಂಟೆಯಿಂದ ರಾತ್ರಿ ಎಂಟು ಗಂಟೆವರೆಗೆ ಕೆಲಸ ಇರ್ತದೆ. ಮಧ್ಯ ಮಧ್ಯಂತರ ಅವಧಿಯಲ್ಲಿ ಅವರಿಗೆ ವಿಶ್ರಾಂತಿ ಇರ್ತದೆ. ಆ ರೀತಿ ಮಾಡಿದ್ದೇವೆ. ಬೆಳಗ್ಗೆ ಐದು ಗಂಟೆಯಿಂದ ರಾತ್ರಿ ಒಂಬತ್ತು ಗಂಟೆವರೆಗೂ ಗೋಪಾಲಕರು ಗೋವಿನ ಜೊತೆ ಇರ್ತಾರೆ. ಇದು ಮುಖ್ಯವಾಗಿ ಗೋಶಾಲೆ, ಗೋವುಗಳು ಸುಖವಾಗಿರಬೇಕು ಆದರೆ ಈ ಈ ಸಿಸ್ಟಮನ್ನು ನಾವು ಎಲ್ಲ ಕಡೆ ಮಾಡಬೇಕು. ಹಾಗೆ ಉಳಿದವರು ಅಶೋಕ ಮತ್ತು ಸುನೀಲ್ ಶಿರಾಳಕೊಪ್ಪ ಹೇಳಿದೆ ನಿಮ್ಮ ಬಗ್ಗೆ. ಮತ್ತು ಲಕ್ಷ್ಮಿ ಲಕ್ಷ್ಮಿ ಮತ್ತು ತೇಜಸ್ವಿನಿ ತೇಜಸ್ವಿನಿ ಕಾಲೇಜನ್ನು ಮುಗಿಸಿ ಈಗ ರಜೆ ಇದ್ದಾಳೆ, ರಜೆಯಲ್ಲಿ ಗೋಸೇವೆ ಮಾಡಲಿಕ್ಕೆ ಬಂದಿದ್ದಾಳೆ. ಹಾಗೆ ತಿಮ್ಮಿ ಅಂತೇಳಿ ಅವರು ಹತ್ತು ವರ್ಷ ಹತ್ತು ಹನ್ನೆರಡು ವರ್ಷದಿಂದ ಗೋಶಾಲೆ ಗೋಸೇವೆ ಮಾಡ್ತಾ ಇದ್ದಾರೆ. ಹಾಗಾಗಿ ಇವರೆಲ್ಲ ಗೋಪಾಲಕರ ಒಂದು ಪ್ರಾಮಾಣಿಕ ಗೋಸೇವೆಯಿಂದ, ಇನ್ನೊಬ್ಬಳು ದಾಕ್ಷಾಯಣಿ ಅಂತ ಇದ್ದಾಳೆ, ಇವತ್ತು ಬರಲಿಲ್ಲ, ಅವಳು ಕೂಡ ಹಾಗೆ ವಿದ್ಯಾಭ್ಯಾಸನ ಮುಗಿಸಿ ಇಲ್ಲಿ ಗೋಶಾಲೆಯಲ್ಲಿ ಕೆಲಸವನ್ನು ಮಾಡ್ತಾಯಿದ್ರು. ಮತ್ತೊಬ್ಬ ಶ್ರೀಧರ್ ಗೌಡ ಅಂತೇಳಿ, ಮತ್ತೊಬ್ಬ ಮಹಾದೇವ್ ಗೌಡ ಇನ್ನು ಬರ್ ಬರಲಿಲ್ಲ ಇವತ್ತು. ಮೂರು ಜನ ಕೆಲಸಕ್ಕೆ ರಜೆ ಹಾಕಿದ್ದಾರೆ. ಅವರೆಲ್ಲ ಕೂಡ ಭಾಳ ಪ್ರಾಮಾಣಿಕವಾಗಿ ಗೋಸೇವೆಯನ್ನು ಮಾಡಿ ಅಂತರಂಗದಲ್ಲಿ ಗೋ ಗೋ ಪ್ರೀತಿ ಮಾಡ್ತಾ ಇದ್ದಾರೆ. ಹಾಗಾಗಿ ಈ ಗೋಶಾಲೆ ನಡೀತಾ ಇದೆ. ಕೇವಲ ದಾನಿಗಳೂ ಬೇಕು, ಇಂತಹ ಗೋಪಾಲಕರು ಇದ್ದರೆ ಮಾತ್ರ ಗೋ ಬ್ಯಾಂಕನ್ನು ಭಾಳ ಗೋವುಗಳ ಸ ಗೋವುಗಳ ಸ ಕೇವಲ ಗೋವುಗಳನ್ನು ಸಾಕಿದ್ರೆ ಆಗಲಿಲ್ಲ, ಗೋವುಗಳು ಎಷ್ಟು ಸೌಖ್ಯವಾಗಿರ್ತದೆ ಹೇಳೋದು ಮುಖ್ಯವಾಗಿರ್ತದೆ. ಎಲ್ಲಿ ಗೋವುಗಳು ಸೌಖ್ಯವಾಗಿರ್ತದೆಯೋ ಆ ನಾಡು ಸಮೃದ್ಧಿ ಆಗ್ತದೆ. ಇದು ನಮ್ಮ ರಾಘವೇಶ್ವರ ಶ್ರೀಗಳು ನಮಗೆ ಪ್ರೇರಣೆ ಕೊಟ್ಟಿದ್ದು. ಹಾಗಾಗಿ ಇವರೆಲ್ಲ ನಿಸ್ವಾರ್ಥ ಸೇವೆಯಿಂದ ಇವರು ಎಲ್ಲೋ ಹೋಗ್ಬೋದಿತ್ತು, ಎಲ್ಲೋ ಜೀವನನ ಕಟ್ಟಿಕೊಳ್ಬೋದಿತ್ತು. ನಾವು ಬದುಕಿನಲ್ಲಿ ಗೋಸೇವೆ ಮಾಡ್ತೇವೆ, ಆದರೆ ಗೋಸೇವೆಯಲ್ಲಿ ಬದುಕನ್ನು ಕಟ್ಟಿದವರು ಇವರು. ಹಾಗಾಗಿ ಇಂಥವರಿಂದ ಇವತ್ತು ಗೋ ಬ್ಯಾಂಕ್ ಮತ್ತಷ್ಟು ಗೋಶಾಲೆಗಳು ಮತ್ತೆ ಉದಯ ಉದಯಿಸಬೇಕು ಆದರೆ ಇಂತಹ ಗೋಪಾಲಕರು ಬೇಕು ಹೇಳೋದು ನನ್ನ ಅನಿಸಿಕೆ. ಇದು ಎಲೆಕ್ಟ್ರಾನಿಕ್ ವಾಟರ್ ಪ್ಯೂರಿಫೈಯರ್ ಯೂನಿಟ್. ಇದರ ಕೊಡುಗೆ ನೀಡಿದಂಥವರು ಈಗಾಗಲೇ ನಿಮಗೆ ಹೇಳಿದ್ದೇನೆ, ಮಿಸ್ಟಿಂಗ್ ಸಿಸ್ಟಮನ್ನು ಗೋವುಗಳಿಗೆ ಗೋಗಳ ದೇಹವನ್ನು ತಂಪು ಮಾಡಿದಂತಹ ಶ್ರೀಮತಿ ಅಪರ್ಣಾ ಭಟ್ ಮತ್ತು ಗಣಪತಿ ಹೆಗಡೆ ದಂಪತಿಗಳು ಹೇಗೆ ಈ ಮಿಸ್ಟಿಂಗ್ ಸಿಸ್ಟಮನ್ನು ಗೋಶಾಲೆಗೆ ಕೊಟ್ಟರು, ಅದೇ ರೀತಿ ಈ ಕಚೇರಿಯ ಮುಂದ್ಗಡೆ ಇದೊಂದು ವಾಟರ್ ಪ್ಯೂರಿ ಪ್ಯೂರಿಫೈಯರ್ ಯೂನಿಟನ್ನು ಕೊಟ್ಟು ಸಹಸ್ರ ಸಹಸ್ರ ಗೋ ಗೋಪ್ರೇಮಿಗಳಿರ್ಬೋದು, ಗೋಪಾಲಕರಿರ್ಬೋದು, ವರ್ಷದ ಮೂರೂ ಕಾಲದಲ್ಲಿಯೂ ಬಳಸಬಹುದಾದ ನೀರು ಇಲ್ಲಿದೆ. ಇಲ್ಲಿ ಕೋಲ್ಡ್ ನೀರಿದೆ, ನಾರ್ಮಲ್ ವಾಟರ್ ಇದೆ, ಹಾಗೆ ಬಿಸಿ ನೀರಿದೆ. ಇವತ್ತು ಎಷ್ಟೋ ಬಿ ಸುಡು ಬೇಸಿಗೆ ಅವಧಿಯಲ್ಲಿ ತಂಪು ಮಾಡಲಿಕ್ಕೆ ಸರಿಯಾದ ನೀರಿಲ್ಲ. ನೀರು ಕೂಡ ಕಾಯ್ತದೆ ಸರ್, ಟ್ಯಾಂಕಿನಿಂದ ಬರುವಂತಹ ನೀರು ಕ ಬಿಸಿಯಾಗಿ ಬರ್ತದೆ.
ಹೌದು.
ಆದರೆ ಈ ನೀರು ಇದರಲ್ಲಿ ನಿಮಗೆ ಯಾವ್ದು ಬೇಕಾದ್ರೂ ಕುಡಿಬೋದು. ಮತ್ತು ವಾಟರ್ ಪ್ಯೂರಿಫೈಯರ್ ಎಲೆಕ್ಟ್ರಾನಿಕಲಿ ನಾವು ನೀರನ್ನು ಚೇಂಜ್ ಮಾಡ್ತಾ ಇರಬೇಕು ಅಂತ ಇಲ್ಲ, ಆಟೋಮೆಟಿಕಲಿ ಇಲ್ಲಿ ಸಿಸ್ಟಮೇ ಆಗಿದೆ, ನೀರು ತನ್ನಿಂತಾನೇ ತುಂಬಿಕೊಳ್ತದೆ. ಆ ನೀರಿಂದ ನಾವು ಫಿಲ್ಟರ್ ಆಗಿ ಬರ್ತದೆ, ಆ ನೀರನ್ನು ನಾವು ಬಳಸ್ತಾ ಇದ್ದೇವೆ. ಹಾಗಾಗಿ ಇಂತಹ ಈ ಗೋಶಾಲೆಯನ್ನು ಸ್ವಾವಲಂಬಿ ಮಾಡ್ಬೋದು, ಗೋಶಾಲೆಯನ್ನು ಸ್ವಾವಲಂಬಿ ಮಾಡ್ಬೋದು. ಆದರೆ ಗೋಶಾಲೆಯ ಮೂಲಭೂತ ಸೌಕರ್ಯಗಳು ಬೇಕು ಅಂದರೆ ಇಂತಹ ದಾನಿಗಳು ಬೇಕು. ಹಾಗಾಗಿ ಇನ್ನೂ ಹೆಚ್ಚಿನ ಮೂಲಭೂತ ಸೌಕರ್ಯಗಳು ಇಲ್ಲಿ ಆಗಬೇಕು, ಉದ್ಯಾನವನಗಳಾಗಬೇಕು. ಇಲ್ಲಿ ಜನರು ಬಂದಾಗೆಲ್ಲ ಒಂದು ಕುತ್ಕೊಳ್ಳಿಕ್ಕೆ ಒಂದು ವ್ಯವಸ್ಥೆ ಆಗಬೇಕು, ಒಂದು ಕೆರೆ ಮಾಡುವ ಯೋಜನೆ ಇದೆ. ಹಾಗೆ ನಮ್ಮ ಮುರಳೀಧರ ಪ್ರಭು ಅಧ್ಯಕ್ಷರವರು ಹೇಳಿದರು, ಪಂಚ ಪಂಚಗವ್ಯ ಚಿಕಿತ್ಸಾಗೃಹ ಆಗಬೇಕು, ಹಾಗಾಗಿ ಗವ್ಯ ಚಿಕಿತ್ಸಾಗೃಹ ಆಗಬೇಕು. ಹಾಗಾಗಿ ಅಂತಹ ಮೂಲಭೂತ ಸೌಕರ್ಯಗಳು ಮತ್ತು ಇಲ್ಲಿನ ಅಭಿವೃದ್ಧಿ ಆಗಬೇಕು ಆದರೆ ಎಲ್ಲ ದಾನಿಗಳು ಕೈ ಜೋಡಿಸಿದ್ರೆ ಮಾತ್ರ. ಇದು ಕೇವಲ ಶ ಹೇಗೆ ಶಾಲೆಗೆ ಎಲ್ಲರೂ ಕೈ ಜೋಡಿಸ್ತಾರೋ ಊರಿನಲ್ಲಿ, ಹಾಗೆ ಇದೊಂದು ಗೋಶಾಲೆ. ಇದು ಇಲ್ಲಿ ಪ್ರತಿ ಗೋವು ಕೂಡ ನಮಗೆ ಶಿಕ್ಷಕರೇ. ಎಲ್ಲ ಶಾಲೆಯಲ್ಲಿ ಮಕ್ಕಳಿಗಿಂತ ಶಿಕ್ಷಕರು ಕಡಿಮೆ ಇರ್ತಾರೆ, ಆದರೆ ಇಲ್ಲಿ ಹಾಗಲ್ಲ, ಪ್ರತಿ ಗೋವು ಕೂಡ ಶಿಕ್ಷಕರೇ ಇದ್ದಾಗೆ. ಹಾಗಾಗಿ ಜೀವನವನ್ನು ಕಲಿಸ್ಕೊಟ್ಟಂತಹ ಗೋಮಾತೆ ಈ ಕ್ಷೇತ್ರ ಮುಂದೊಂದು ದಿವಸ ಬೆಳಿಬೇಕು. ಇಲ್ಲಿಯ ಎಲ್ಲ ಅಭಿವೃ ಸರ್ವಾಂಗೀಣ ಅಭಿವೃದ್ಧಿಯಾಗಿ ಮುಂದೊಂದು ದಿನ ಜಗತ್ತಿನಿಗೆ ಮಾದರಿಯಾಗಲಿ ಹೇಳುವಂಥದ್ದು ನಮ್ಮ ಅಭಿಪ್ರಾಯ. ಆ ದಿಸೆಯಲ್ಲಿ ನಾವು ಇವತ್ತು ಕೆಲಸ ಮಾಡ್ತಾ ಇದ್ದೇವೆ. ಧನ್ಯವಾದಗಳು. ಈ ನಮ್ಮ ಭಾರತೀಯ ಗೋ ಬ್ಯಾಂಕ್ ಹೊಸಾಡಿನಲ್ಲಿ ಅನೇಕ ಕಟ್ಟಡಗಳನ್ನು ನೀವು ಕಾಣ್ಬೋದು. ಶ್ರೀ ಶ್ರೀ ಬಾಲಮುಕುಂದ ಕೃಪಾ ಹೇಳುವಂತಹ ಹೆಸರಿನ ಕಟ್ಟಡ ಎಲ್ಲಿ ಕಾಣ್ತದೆಯೋ ಅದರ ಕೊಡುಗೆ ಯಾರ್ದು ಅಂದರೆ ಶ್ರೀಮತಿ ಭಾರತೀ ಗಂಗಾಧರ ಪಾಟೀಲ್ ಹುಬ್ಬಳ್ಳಿ. ಇವರ ಬಗ್ಗೂ ಕೂಡ ನಾನು ಈ ಸಂದರ್ಭದಲ್ಲಿ ಸ್ಮರಿಸಲೇಬೇಕು. ಈ ಗೋಶಾಲೆಯ ಮೂಲಭೂತ ಸೌಕರ್ಯದ ಅಭಿವೃದ್ಧಿಗಳಲ್ಲಿ ಅವರ ಪಾತ್ರ ಬಹಳಷ್ಟಿದೆ. ಇಲ್ಲಿ ಈ ದೊಡ್ಡ ಕಚೇರಿ ಕಟ್ಟಡ ಇರ್ಬೋದು, ಅಲ್ಲಿ ಮೇಲೆ ಗೋಪಾಲಕರ ವಸತಿ ಗೃಹ ಇರ್ಬೋದು, ಹಿಂದ್ಗಡೆ ಸಣ್ಣ ಕರುಗಳಿಗೆ ಕಟ್ಟಿರುವಂಥ ಕಟ್ಟಡ ಇರ್ಬೋದು, ಅಲ್ಲಿ ಒಂದು ಎರಡು ಕೊಟ್ಟಿಗೆ ಇದೆ, ಮತ್ತು ಗೋ ಮೇವು ಸಂಸ್ಕರಣಾ ಕಟ್ಟಡ ಇರ್ಬೋದು, ಮತ್ತು ಗೋಬರ್ ಗ್ಯಾಸ್ ಪ್ಲ್ಯಾಂಟ್ ಇರ್ಬೋದು, ಅಲ್ಲಿ ಕಾಣುವಂತಹ ಗೋವಿಹಾರ ಧಾಮ ಇರ್ಬೋದು. ಇದೆಲ್ಲ ಕಟ್ಟಡದ ಕರ್ತೃ ಕರ್ಮಕ್ರಿಯಾ ಅವರೇ ಭಾರತಿ ಗಂಗಾಧರ ಪಾಟೀಲ್ ಹುಬ್ಬಳ್ಳಿ. ಹಾಗಾಗಿ ಅವರಿಗೂ ಕೂಡ ಈ ಸಂದರ್ಭದಲ್ಲಿ ನಾನು ಧನ್ಯವಾದವನ್ನು ತಿಳಿಸಲೇಬೇಕು. ಅವರ ಕಾರ್ಯವನ್ನು, ಅವರ ಗೋಪ್ರೇಮ ಹುಬ್ಬಳ್ಳಿಯಲ್ಲಿ ಇದ್ದರೂ ಕೂಡ ನಮ್ಮ ಹೊಸಾಡು ಗೋಶಾಲೆಯೊಂದಿಗಿನ ಅವರ ಅವಿನಾಭಾವ ಸಂಬಂಧ ನಮಗೆ ಬಹಳ ಪ್ರೇರಣೆ ನೀಡ್ತದೆ. ಇಲ್ಲಿ ಕಾಣ್ತಿರುವಂತಹ ಚಿತ್ತಾಕರ್ಷಕ ವಿಗ್ರಹ ದಕ್ಷಿಣ ಭಾರತದಲ್ಲಿ ಎಲ್ಲೂ ಕಾಣದಂತಹ ಕಾಮಧೇನು ವಿಗ್ರಹವನ್ನು ನಾವಿಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದೇವೆ. ಇದರ ವೈಶಿಷ್ಟ್ಯತೆ ಏನಂದರೆ, ಇಲ್ಲಿಯ ಸ್ಥಳೀಯ ಗ್ರಾಮಸ್ಥರ ಅಥವಾ ಗೋಪ್ರೇಮಿಗಳ ಇಷ್ಟಾರ್ಥವನ್ನು ಈಡೇರಿಸಿಕೊಂಡು ಬಂದಂತಹ ಇದು ಕಾಮಧೇನು. ಇದನ್ನು ನೋಡ್ತಾ ಇದ್ದರೆ ಕಾಮಧೇನುವೇ ಪ್ರತ್ಯಕ್ಷವಾದಂತೆ ಕಾಣ್ತಾ ಇದೆ. ಬಹಳ ಅತ್ಯಂತ ಎಲ್ಲರ ಆಕರ್ಷಣೆ ಆಗುವಂತೆ ಬಂದಂತಹ ಗೋಪ್ರೇಮಿಗಳನ್ನು ಸ್ವಾಗತಿಸುವಂತೆ ಈ ಕಾಮಧೇನು ವಿಗ್ರಹವನ್ನು ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದೇವೆ. ಹಾಗಾಗಿ ಇದು ಕೇವಲ ಗೋ ಬ್ಯಾಂಕ್ ಒಂದು ಗೋಶಾಲೆ ಆಗಿರದೆ ಒಂದು ಧಾರ್ಮಿಕ ಕ್ಷೇತ್ರ ಆಗಲಿಕ್ಕೆ ಇಲ್ಲಿ ಪ್ರತಿಷ್ಠಾಪನೆ ಮಾಡಿದಂಥ ಕಾಮಧೇನುವೇ ಕಾರಣ. ಗೋ ಸಂಕುಲದ ಇಡೀ ಗೋ ಸಂಕುಲದ ಪ್ರತೀಕವಾಗಿ ಈ ಕಾಮಧೇನು ಪೂಜೆಯನ್ನು ನಾವು ಪ್ರತಿನಿತ್ಯ ಮಾಡ್ತೇವೆ. ಇದು ಗರ್ಭಗುಡಿಯಲ್ಲ, ಎಲ್ಲ ಸಮಾಜದವರು. ಯಾಕೆಂದರೆ ಗೋವು ಹೇಳು ಬಂದಾಗ ಯಾವುದೇ ಧರ್ಮ ಯಾವುದೇ ಜಾತಿ ಬರೋದಿಲ್ಲ. ಎಲ್ಲ ಧರ್ಮದವರು ಎಲ್ಲ ಸಮಾಜದವರು ಇಲ್ಲಿ ಬಂದು ಮುಟ್ಟಿ ನಮಸ್ಕಾರ ಮಾಡಿ ನಮ್ಮ ಸಕಲ ಇಷ್ಟಾರ್ಥವನ್ನು ಇಲ್ಲಿ ತೋಡ್ಕೊಂಡ್ರೆ ನಂಬಿ ಬಂದ ಗೋಭಕ್ತರಿಗೆ, ನಂಬಿ ಬಂದ ಗೋಭಕ್ತರ ಇಷ್ಟಾರ್ಥವನ್ನು ಇದು ಈಡೇರಿಸ್ತದೆ ಹೇಳುವುದು ನಮ್ಮ ಪ್ರತೀತಿ. ಇಲ್ಲಿ ಭಾರತೀಯ ಗೋ ಬ್ಯಾಂಕ್ ಇವತ್ತು ಧಾರ್ಮಿಕ ಕ್ಷೇತ್ರ ಧಾರ್ಮಿಕ ಕ್ಷೇತ್ರವಾಗಿ ಹೊರಹೊಮ್ತಾ ಇದೆ. ಅದಕ್ಕೆ ಕಾರಣ ನಮ್ಮ ಆವಾಗಲೇ ಹೇಳಿದೆ, ಗೋ ಬ್ಯಾಂಕಿನ ಅನೇಕ ಅನೇಕ ಮೂಲಭೂತ ಸೌಕರ್ಯಗಳಿಗೆ ಕೊಡುಗೆಯನ್ನು ನೀಡಿದವರು ಶ್ರೀಮತಿ ಭಾರತಿ ಗಂಗಾಧರ್ ಪಾಟೀಲ್ ಅವರು. ಈ ಒಂದು ಶಾಂತೇರಿ ಯಜ್ಞ ಮಂಟಪ, ಸದ್ಗುರು ಶ್ರೀ ಶ್ರೀ ಬಾಲಮುಕುಂದ ಕೃಪಾ ಹೇಳುವಂಥ ಈ ಯಾಗಶಾಲೆಯನ್ನು ಸ್ವಂತ ಖರ್ಚಿನಲ್ಲಿ ನಿರ್ಮಿಸಿಕೊಟ್ಟಿದ್ದಾರೆ. ಕಳೆದ ವರ್ಷದ ಹಿಂದೆ ಇದರ ಲೋಕಾರ್ಪಣೆಗೆ ಶ್ರೀ ಶ್ರೀ ರಾಘವೇಶ್ವರ ಭಾರತಿ ಸ್ವಾಮಿಗಳು ಬಂದಿದ್ದರು. ಅದರ ನಂತರ ಸಾಕಷ್ಟು ಕಾಮಧೇನು ಯಾಗಗಳು ಇಲ್ಲಾಗಿದೆ. ಅಂದರೆ ನಮ್ಮ ಹಿಂದೂ ಧರ್ಮದ ಏನು ಹೇಳ್ತದೆ ಅಂದರೆ ಸಕಲ ದೋಷಗಳಿಗೆ ಗೋಸೇವೆ ಒಂದೇ ಪರಿಹಾರ. ಹಾಗಾಗಿ ಅನೇಕ ಅನೇಕ ಗೋಪ್ರೇಮಿಗಳು ತಮ್ಮ ದೋಷಗಳ ಪರಿಹಾರಕ್ಕಿರ್ಬೋದು, ಅಥವಾ ಸಂತಾನ ದೋಷ ಇರ್ಬೋದು, ಅಥವಾ ವಿವಾಹ ಶುಭ ಕಾರ್ಯಕ್ರಮಗಳಿಗೆ ಇಷ್ಟಾರ್ಥವನ್ನು ಈಡೇರಿಸ್ಕೊಳ್ಳಿಕ್ಕೆ ಇಲ್ಲಿ ಗೋಶಾಲೆಗೆ ಬಂದು ಈ ಒಂದು ಯಾಗ ಯಜ್ಞ ಕಾರ್ಯಕ್ರಮಗಳನ್ನು ಇಲ್ಲಿ ಮಾಡ್ತಾರೆ. ಹಾಗಾಗಿ ಇದೊಂದು ಕೇವಲ ಗೋಸೆ ಗೋಶಾಲೆ ಅಲ್ಲ, ಇದೊಂದು ಧಾರ್ಮಿಕ ಕ್ಷೇತ್ರ ಆಗಿ ಇವತ್ತು ಕಾಣಿಸ್ಕೊಳ್ತಾ ಇದೆ ಜಗತ್ತಿಗೆ. ಈಗಾಗಲೇ ಶ್ರೀಯುತ ಮುರಳೀಧರ ಪ್ರಭು ಅವರು ತಮ್ಮ ಸಂದರ್ಶನದಲ್ಲಿ ಒಂದು ಮಾತನ್ನು ಹೇಳಿದರು, ಪ್ರಕೃತಿ ಗೋವು ಹೇಗೆ ಹೇಳೋದನ್ನು. ಗೋವಿನ ಆಹಾರ ಪ್ರಕೃತಿಯಿಂದ, ಪ್ರಕೃತಿಯ ಆಹಾರ ಅಥವಾ ಕೃಷಿಯ ಆಹಾರ ಗೋವಿನಿಂದ. ಈ ಗೋವಿನ ಸಗಣಿ ಮತ್ತು ಗೋಮೂತ್ರ ಇದೆಯಲ್ಲ, ಕೊಟ್ಟಿಗೆ ತೊಳೆದ ನೀರಿನಿಂದ ಬೆಳೆದಂತಹ ಹಸಿಹುಲ್ಲಿನ ಈ ಗುಣಮಟ್ಟ ನೋಡಿ ಹೇಗಿದೆ ಅಂತೇಳಿ. ಇದು ಸುಮಾರು ಹನ್ನೆ ಹನ್ನೆರಡರಿಂದ ಹದಿನೈದು ಫೂಟು ಎತ್ತರ ಆಗುವಂತಹ ಸೂಪರ್ ನೇಪಿಯರ್ ಹುಲ್ಲನ್ನು ನಾವು ಈ ಗೋಶಾಲೆಯ ಜಮೀನಿನಲ್ಲಿ ಬೆಳೆದಿದ್ದೇವೆ. ಕೇವಲ ಈ ಕೊಟ್ಟಿಗೆ ತೊಳೆದ ನೀರಿನಿಂದ ಬೆಳೆದಂತಹ ಈ ಹುಲ್ಲು, ಈ ಹುಲ್ಲನ್ನು ನಾವು ಕಟಾವು ಮಾಡಿ ಗೋಶಾಲೆಗೆ ಎಲ್ಲ ಗೋವುಗಳಿಗೆ ಹಾಕ್ತೇವೆ. ಮತ್ತು ಆ ಕೊಟ್ಟಿಗೆ ತೊಳೆದ ನೀರನ್ನು ನಾವು ಇದಕ್ಕೆ ಬಳಸ್ತೇವೆ, ಮತ್ತು ಹುಲ್ಲು ಹುಲ್ಲನ್ನು ಬೆಳೀತೇವೆ. ಈ ಸುಡು ಬೇಸಿಗೆಯ ಏಪ್ರಿಲ್ ಮೇದಂತಹ ಕಾಲದಲ್ಲೂ ಕೂಡ ಇಷ್ಟೊಂದು ಹಚ್ಚ ಹಸಿರಿನ ಹುಲ್ಲನ್ನು ನಾವು ಕಾಣ್ತಾ ಇದ್ದೇವೆ ಅಂದರೆ ಅದು ಈ ಗೋಶಾಲೆಯ ಜೀವಾಮೃತವಾಗಿ ಕೆಲಸ ಮಾಡುವಂತಹ ಈ ಸ್ಲರಿ ನೀರಿನಿಂದ ಇಷ್ಟೊಂದು ಉತ್ಪ ಉನ್ನತ ಗುಣಮಟ್ಟದಲ್ಲಿ ಬೆಳವಣಿಗೆ ಆಗಿದೆ. ಗಗನೆತ್ತರಕ್ಕೆ ಬೆಳೆದಂಥ ಈ ಹುಲ್ಲನ್ನು ನೀವು ನೋಡ್ಬೋದು. ಇದು ಎಲಿಫಾಂಟ್ ಗ್ರಾಸ್ ಅಂತೇಳಿ, ಅಂದರೆ ಆನೆ ತಿನ್ನುವ ಹುಲ್ಲು ಅಂತ ಹೇಳ್ತೇವೆ. ಇದು ಕಬ್ಬಿನಷ್ಟೇ ದಪ್ಪವಾಗಿ ಬೆಳೆಯುವಂತಹ ಹುಲ್ಲು. ಇದು ಬಹಳ ಪೌಷ್ಟಿಕ ಗೋವುಗಳಿಗೆ. ಇದನ್ನು ನಾವು ಕಟಾವು ಮಾಡಿ ಅದಕ್ಕೆ ಗೋವುಗಳಿಗೆ ಹಾಕ್ತೇವೆ. ನೋಡಿ, ಈ ಈ ಕಬ್ಬಿನ ದಂಡನ್ನು ನೋಡಿ, ಸಾರಿ ಕಬ್ಬಿನಂತಿರುವ ಈ ಹುಲ್ಲಿನ ದಂಡನ್ನು ನೋಡಿ, ನೋಡಲಿಕ್ಕೆ ಕಬ್ಬಾಗೆ ಕಾಣ್ತದೆ, ಆದರೆ ಇದರ ನೋಡಿ, ಇದರ ಎತ್ತರ ನೋಡಿ ಒಮ್ಮೆ, ಸುಮಾರು ಹನ್ನೆರಡರಿಂದ ಹದಿಮೂರು ಫೂಟ್ ಎತ್ತರ ಈಗಾಗಲೇ ಬೆಳೆದಿದೆ. ಇದು ಬಲಿತ ಹುಲ್ಲು. ಇನ್ನು ಕೆಲ ಮುಂದಿನ ವಾರ ಇದು ಕಟಾವನ್ನು ಮಾಡ್ತೇವೆ. ಇದನ್ನು ಕಟಿಂಗ್ ಮಾಡಿ ಗೋಶಾಲೆಗೆ ಹಾಕ್ತೇವೆ. ಹಾಗಾಗಿ ಇಂತಹ ಮೇವುಗಳನ್ನು ಬೆಳೆಯೋದಕ್ಕೆ ನಮಗೆ ಹತ್ರ ಜಾಗ ಇಲ್ಲ, ಇಲ್ಲಿರೋ ಜಾಗ ನಮಗೆ ಸಾಕಾಗ್ತಾ ಇಲ್ಲ. ಯಾರಾದರೂ ಭೂದಾನಿಗಳು ಇದ್ದರೆ, ಗೋವಿಗೆ ಆಹಾರವನ್ನು ಬೆಳೀಲಿಕ್ಕೆ ಯಾರಾದರೂ ಭೂ ಭೂದಾನಿಗಳಿದ್ದರೆ ದಯವಿಟ್ಟು ನಮ್ಮನ್ನು ಸಂಪರ್ಕ ಮಾಡಿ. ಆ ಮೂಲಕವೂ ನೀವು ಗೋ ಸೇವೆ ಮಾಡ್ಬೋದು. ಇವತ್ತು ಕೃಷಿ ಅಳಿವಿನ ಅಂಚಿನಲ್ಲಿ ಹೋಗ್ತಾ ಇದೆ, ಯಾರೂ ಕೃಷಿಯನ್ನು ಮಾಡ್ತಾ ಇಲ್ಲ. ಈಗಿನ ಯುವ ಜನತೆ ಯಾರೂ ಊರಲ್ಲಿ ಇರ್ತಾ ಇಲ್ಲ. ಆದರೆ ಹಾಗಾಗಿ ಎಲ್ಲ ಕಡೆ ಜಮೀನು ಹಾಳಾಗ್ತಾ ಇದೆ. ಅಂತಹ ಜಮೀನಿನಲ್ಲಿ ಹುಲ್ಲು ಬೆಳೀಲಿಕ್ಕೆ ಅವಕಾಶ ಕೊಟ್ಟರೆ ನಾವು ಖಂಡಿತವಾಗಿ ಮಾಡ್ತೇವೆ ಹೇಳುವಂತಹ ಅಭಿಪ್ರಾಯವನ್ನು ಈ ಮಾಧ್ಯಮದ ಮೂಲಕ ನಾವು ತಿಳಿಸ್ಕೊಡ್ತಾ ಇದ್ದೇವೆ. ಹಾಗೆ ಇನ್ನೊಬ್ಬ ವ್ಯಕ್ತಿ ಬಗ್ಗೆ ನಾವು ಹೇಳಲೇಬೇಕು. ಕುಮಟಾದಲ್ಲಿ ವೆಂಕಟೇಶ್ ನಾಯಕ್ ಅಂತೇಳಿ ಬಿ ಜೆ ಪಿಯ ಜಿಲ್ಲಾಧ್ಯಕ್ಷರು. ಅವರು ತಮ್ಮ ಜಮೀನಿನ ಹತ್ತು ಎಕರೆ ಜಾಗವನ್ನು ಗೋಶಾಲೆಗೆ ಗೋವುಗಳ ಮೇವಿಗಾಗಿಯೇ ಬೆಳೆ ಬೆಳೆಯೋದಕ್ಕೋಸ್ಕರವಾಗಿ ಕೊಟ್ಟಿದ್ದಾರೆ. ಅವರನ್ನು ಕೂಡ ಈ ಸಂದರ್ಭದಲ್ಲಿ ಸ್ಮರಿಸ್ತೇನೆ. ಇಂತಹ ದಾನಿಗಳು ಮುಂದೆ ಬಂದಲ್ಲಿ ಮಾತ್ರ ಈ ಗೋವಿನ ಮೇವಿನ ಅಭಾವವನ್ನು ನಾವು ತಡೆಗಟ್ಟಬಹುದು. ಯಾಕೆಂದರೆ ನಾವು ಮೇವನ್ನು ಬಹುದೂರದಿಂದ ಮುನ್ನೂರು ನಾಲ್ಕುನೂರು ಕಿಲೋಮೀಟರ್ ದೂರದಿಂದ ನಾವು ಒಣ ಮೇವನ್ನು ತಂದು ಹಾಕಬೇಕು. ಅಕಸ್ಮಾತ್ ಈ ಮಾನ್ಸೂನ್ ಆಗಲಿ ಹಿಂಗಾರು ಮುಂಗಾರು ಆಗಲಿ ಕೈ ಕೊಡ್ತೇಳಾದರೆ ಆ ಮೇವು ನಮಗೆ ಸಿಗೋದಿಲ್ಲ. ಆ ಮೇವು ಸಿಗೋದಿಲ್ಲ ಅಂದರೆ ಗೋವಿಗೆ ಆಹಾರವನ್ನು ಪೂರೈಸೋದು ಬಹಳ ಕಷ್ಟವಾಗ್ತದೆ. ಹಾಗಾಗಿ ಇಲ್ಲಿಯ ಸ್ಥಳೀಯ ಜಾಗದಲ್ಲಿ ನಾವು ಹುಲ್ಲನ್ನು ಬೆಳೆದರೆ ಮಾತ್ರ ಗೋವುಗಳನ್ನು, ಗೋಶಾಲೆಯನ್ನು ಸ್ವಾವಲಂಬಿ ಮಾಡ್ಬೋದು. ಈ ಸಂದರ್ಭದಲ್ಲಿ ವೆಂಕಟೇಶ್ ನಾಯಕರು ತುಳಿದ ಹಾದಿಯನ್ನೇ ಎಲ್ಲರೂ ತುಳಿದ್ರೆ ಆ ಹಾಳು ಬಿದ್ದಂತಹ ಜಾಗದಲ್ಲಿ ಹುಲ್ಲು ಬೆಳೆಯುವಂತಹ ಅವಕಾಶವನ್ನು ನಮಗೆ ಕೊಟ್ಟರೆ ಖಂಡಿತವಾಗಿ ನಾವು ಹೋಗಿ ಇಲ್ಲಿನ ಗೋಪಾಲಕರ ಮೂಲ ಮೂಲಕ ನಾವು ಹೋಗಿ ಹುಲ್ಲನ್ನು ಬೆಳಿತೇವೆ ಅಂತ ಈ ಮೂಲಕ ಹೇಳ್ತಾ ಇದ್ದೇವೆ. ದಯವಿಟ್ಟು ಯಾರಾದರೂ ಆ ಅಂತ ಅಂತಹ ದಾನಿಗಳಿದ್ದರೂ ಕೂಡ ಗೋಶಾಲೆಗೆ ಸಂಪರ್ಕ ಮಾಡ್ಬೋದು. ಹಾಗಾಗಿ ಕೇವಲ ಹಣದಿಂದ ಮಾತ್ರ ಗೋಸೇವೆ ಅಲ್ಲ, ಬಂದು ಕಾರ್ಯಕರ್ತರಾಗಿ ಇಲ್ಲಿ ಬಂದು ಸೇವೆ ಮಾಡಿದ್ರೂ ಕೂಡ ಅದು ಗೋಸೇವೆ. ಪ್ರತಿಯೊಬ್ಬ ದಾನಿಯು, ಪ್ರತಿಯೊಬ್ಬ ಶ್ರಮಿಕನು, ಪ್ರತಿಯೊಬ್ಬ ಈ ತರಹದ ದಾನಿಗಳು ಕೂಡ ಗೋ ಬ್ಯಾಂಕನ್ನ ಕಟ್ಟುವಲ್ಲಿ ಬಹಳ ಹೆಗಲನ್ನು ಕೊಟ್ಟಿದ್ದಾರೆ. ಹಾಗಾಗಿ ಇವರೆಲ್ಲರಿಗೂ ನಾನು ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೇನೆ. ಮುಂದಿನ ದಿನಗಳಲ್ಲಿ ಎಲ್ಲ ಥರದವರು, ಎಲ್ಲ ಥರದ ಗೋ ಸೇವಕರು ಕೂಡ ಈ ಗೋ ಬ್ಯಾಂಕಿಗೆ ನೆರವಾಗಲಿ ಹೇಳುವಂಥದ್ದು ನನ್ನ ಅಭಿಪ್ರಾಯ. ಹಾಗೆ ಗವ್ಯೋತ್ಪನ್ನಗಳನ್ನು ಹೆಚ್ಚೆಚ್ಚು ಬಳಸಿ ಹೇಳುವಂಥದ್ದು ನಂದು ನನ್ನ ಅನಿಸಿಕೆ. ಯಾಕೆಂದರೆ ಎಲ್ಲರತ್ರ ಗೋ ಸಾಕೋದು ಕಷ್ಟ, ನಗರದಂತಹ ಪ್ರದೇಶಗಳಲ್ಲಿ ಗೋವುಗಳನ್ನು ಸಾಕೋದು ಕಷ್ಟ. ಆದರೆ ಗವ್ಯೋತ್ಪನ್ನಗಳನ್ನು ಬಳಸಿದರೆ, ಗವ್ಯ ಪ್ರತಿಯೊಬ್ಬರು ಗವ್ಯೋತ್ಪನ್ನಗಳನ್ನು ಬಳಸಿದರೆ, ನಮ್ಮಲ್ಲಿ ಒಂದು ಅರವತ್ತು ತರಹದ ಗವ್ಯೋತ್ಪನ್ನ ಇದೆ. ಬೆಳಗ್ಗೆಯಿಂದ ಸಾಯಂಕಾಲವರೆಗೆ ನಾವು ಏನು ಬಳಸ್ತೇವೋ ಗವ್ಯೋತ್ಪನ್ನದ ಗವ್ಯದಿಂದಲೇ ತಯಾರ ತಯಾರಾದಂಥ ಉತ್ಪನ್ನಗಳಿದೆ. ಅಂಥ ಉತ್ಪನ್ನಗಳನ್ನು ನೀವು ಬಳಸಿ. ಮತ್ತು ಎಲ್ಲ ಥರದಿದೆ ಇದರಲ್ಲಿ. ಕೃಷಿ ಸಂಬಂಧಪಟ್ಟಂಥ ಗವ್ಯೋತ್ಪನ್ನ ಇದೆ. ನಾವು ಪ್ರತಿನಿತ್ಯ ಬಳಸುವಂತಹ ಈ ಅಗರಬತ್ತಿ, ಕುಂಕುಮ, ಅರಿಶಿನ ಆದಂಥ ಗವ್ಯೋತ್ಪನ್ನ ಇದೆ. ಹಾಗೆ ಒಂದು ಅರವತ್ತು ತರಹದ ಈ ರೋಗದ ಔಷಧಿಗಳಿದೆ. ಆಯುರ್ವೇದದ ಅರವತ್ತು ಪ್ರತಿಶತ ಉತ್ಪನ್ನ ಗೋವಿನ ಆಧಾರದಿಂದ ತಯಾರಾಗ್ತದಂತೆ. ಹಾಗಾಗಿ ಪಂಚಗವ್ಯ ಪಂಚಗವ್ಯದ ಉತ್ಪನ್ನಗಳು ಇಲ್ಲಿದೆ. ಅಂಥದನ್ನು ಬಳಸಿದ್ರೆ ನೀವು ಗೋಶಾಲೆಯ ಸಾಕಿದಂತೆ, ಗೋವನ್ನು ಸಾಕಿದಂತೆ. ಹಾಗಾಗಿ ಯಾರ ಹತ್ರ ಗೋವು ಸಾಕಲಿಕ್ಕಾಗೋದಿಲ್ವೋ, ಇಲ್ಲಿ ನಾವು ಮುಖ್ಯವಾಗಿ ಗೋಮೂತ್ರದ ಫಿನೈಲ್ ಮಾಡ್ತಾ ಇದ್ದೇವೆ. ಗೋಮೂತ್ರದ ಫಿನೈಲ್ ಒಂದು ವರ್ಷದ ಹಿಂದೆ ಬಿ ಗಣಪತಿಯವರು ನನ್ನ ಸಂದರ್ಶನ ಮಾಡಿದರು. ಇವತ್ತಿಗೂ ಕೂಡ ಕರೆ ಬರ್ತಾ ಇದೆ. ಇವತ್ತು ನಾನು ಬದುಕು ಕಟ್ಟಿದ್ದೇನೆ ಅಂದರೆ ಗವ್ಯೋದ್ಯಮದಲ್ಲಿ ಬಿ ಗಣಪತಿಯವರ ಕಾರಣ. ಹಾಗಾಗಿ ಬಿ ಗಣಪತಿಯವರ ಈ ಮಾಧ್ಯಮ ಗೋಸೇವೆಗಾಗಿ ತುಂಬ ಶ್ರಮ ಶ್ರಮಿಸ್ತಾ ಇದೆ. ಅವರ ಮಾಧ್ಯಮಕ್ಕೆ, ನಮ್ಮ ಧ್ವನಿಗೆ ನೀವೆಲ್ಲರೂ ಕೈ ಜೋಡಿಸ್ಬೇಕು. ಆದಷ್ಟು ಗವ್ಯೋತ್ಪನ್ನವನ್ನು ಖರೀದಿಸಿ ಬದುಕಿನಲ್ಲಿ ಗೋವಿನ ಗೋಸೇವೆಯಂತಹ ಸಾರ್ಥಕತೆ ಮತ್ತು ಯಾವುದೂ ಇಲ್ಲ, ಅಂತಹ ಸಾರ್ಥಕತೆಯನ್ನು ನೀವು ಪಡೀರಿ ಅಂತ ಹೇಳಿ ಈ ಮೂಲಕ ನಾವು ಕೇಳ್ಕೊಳ್ತಾ ಇದ್ದೇವೆ. ಧನ್ಯವಾದಗಳು.